ಫ್ರೆಂಡ್ಸ್, ಚೆನ್ನೈನಲ್ಲಿರುವಂತಹ ಕಪಾಲೇಶ್ವರ ದೇವಸ್ಥಾನ ಫ್ರೆಂಡ್ಸ್ ಇದು ನೋಡಿ. ಅಂದರೆ ಎಲ್ಲ ದೇವರುಗಳು ಇಲ್ಲೇ ಇದ್ದಾರೆ ಫ್ರೆಂಡ್ಸ್. ಎಲ್ಲ ದೇವರುಗಳು ಕೂಡ, ಈಶ್ವರ, ವಿಘ್ನೇಶ್ವರ, ಎಲ್ಲ ದೇವರುಗಳು ಇಲ್ಲೇ ಇದ್ದಾರೆ ಫ್ರೆಂಡ್ಸ್. ತುಂಬ ತುಂಬಾ ರಶ್ ಇರುತ್ತೆ. ಈ ಮಕರ ಸಂಕ್ರಾಂತಿ ಟೈಮ್ನಲ್ಲಂತೂ ತುಂಬಾ ರಶ್ ಇರುತ್ತಂತೆ ಫ್ರೆಂಡ್ಸ್. ನಾವು ಒಳ್ಳೆ ಟೈಮ್ಗೆ ಬಂದಿದ್ದೀವಿ, ನಮಗೆ ಗೊತ್ತಿರಲಿಲ್ಲ ಈ ರೀತಿ ರಶ್ ಇರುತ್ತೆ ಅಂತಲೇ ಗೊತ್ತಿರಲಿಲ್ಲ, ಇಷ್ಟು ಜನ ಬರ್ತಾರೆ ಅಂತಲೇ ಗೊತ್ತಿರಲಿಲ್ಲ ಫ್ರೆಂಡ್ಸ್. ನಮಗೆ ಒಂಥರ ಖುಷಿ ಆಯಿತು, ನಾವು ಒಳ್ಳೆ ಟೈಮ್ಗೆ ಬಂದಿದ್ದೀವಿ ಅಂತ. ನೋಡಿ ಫ್ರೆಂಡ್ಸ್, ಅಷ್ಟು ದೂರ ಹೋದರೂ ನಮ್ಮ ಬೆಕ್ಕು ಥರನೇ ಐತೆ ಒಂದು ಬೆಕ್ಕು ದೇವಸ್ಥಾನದ ಹತ್ರ ಕೂತಿದೆ, ಎಷ್ಟು ಚೆನ್ನಾಗಿದೆ. ಮುಟ್ಟಕ್ಕೂ ಬಿಡುತ್ತೆ. ನೋಡಿ ಫ್ರೆಂಡ್ಸ್, ದೇವಸ್ಥಾನದ ಮುಂದೆ ನೀರಿರುವಂತಹ ಲೇಕು. ಇದನ್ನು ತೆಲುಗಿನಲ್ಲಿ ಕೋನೇರು ಅಂತಾರೆ, ಕನ್ನಡದಲ್ಲಿ ನನಗೆ ಏನು ಅಂತ ಗೊತ್ತಿಲ್ಲ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿದೆ. ಮಧ್ಯದಲ್ಲಿ ಮಂಟಪ ಕೂಡ ಇದೆ ನೋಡಿ, ಮಂಟಪ ಇದೆ, ಇಲ್ಲೂ ಕೂಡ ಮಂಟಪ ಇದೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ದೂರ ಎಷ್ಟು ಅಗಲ ಇದೆ ನೋಡಿ. ಇಲ್ಲೂ ಕೂಡ ತುಂಬಾ ವಸ್ತುಗಳನ್ನು ಸೇಲ್ ಮಾಡ್ತಾ ಇದ್ದಾರೆ ನೋಡಿ ಜನ. ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ.
பொரி உண்டை வேணுமா? பொரி உண்டை.
ಅಮ್ಮ, ನಿಮ್ಮ ಭಾಷೆನಲ್ಲಿ ಏನಂತಾರೆ ಇದೆ? ನಿಮ್ಮ ಭಾಷೆನಲ್ಲಿ ಏನಂತಾರೆ? ఏమంటారు?
తెలియదు వాళ్ళ గమ్మున.
తెలీదా?
వాళ్ళకి అర్థమై కాదులే.
రా పోదాం రా.
చేపలు ఉన్నాయి చూడు, చేపలు కూడా చూస్తువా? ఉన్నాయి, ఇంత ఇంత లావు ఉన్నాయి, ఇంత లావు ఉన్నాయి చేపలు.
ఉండాయి ఏమో ಅದ ಅದ ಪಾರಾಡ್ತಾ ఉండాయి.
మచిలి మచిలి.
ಮछಲಿ. ದೊಡ್ಡ ದೇವಸ್ಥಾನ ಅಂತಂದರೆ ದೊಡ್ಡ ದೇವಸ್ಥಾನ ಫ್ರೆಂಡ್ಸ್. ಚೆನ್ನೈನಲ್ಲಿ ನಿಜವಾಗ್ಲೂ ಎಷ್ಟು ದೊಡ್ಡ ದೇವಸ್ಥಾನ ಅಂತಂದರೆ ಅಷ್ಟು ದೊಡ್ಡ ದೇವಸ್ಥಾನ. ಸುತ್ತಲೂ ಎಲ್ಲ ದೇವರುಗಳು ಇಲ್ಲೇ ಇದ್ದಾರೆ. ವಿಘ್ನೇಶ್ವರ ಮತ್ತು ಗಣೇಶ, ಮುರುಗ, ಪಾರ್ವತಿ ಪರಮೇಶ್ವರ ಎಲ್ಲ ದೇವರುಗಳು ಇಲ್ಲೇ ಇದ್ದಾರೆ ಫ್ರೆಂಡ್ಸ್. ಇಲ್ಲಿ ಒಂದು ಆನೆನ ಇಟ್ಟಿದ್ದಾರೆ ಒಳಗಡೆ.
ನೋಡಿ, ಹಸುಗಳು ಸಾಕೊಂಡಿದ್ದಾರೆ ದೇವಸ್ಥಾನದವರು, ಹಸುಗಳನ್ನ ಕಟ್ಟಾಕೊಂಡಿದ್ದಾರೆ ಅವರೇ. ಇಲ್ಲೊಂದು ದೇವಸ್ಥಾನ ಇದೆ, ಪುಣ್ಣಿಯರ್ ಅಂತ, ಪುಣ್ಣಿವನ್ನಾದರ್ ಅಂತಾನೆ ಏನೋ ಅಂತ ದೇವಸ್ಥಾನ. ಇಲ್ಲಿ ದೀಪಗಳ ಆರಾಧನೆ ಮಾಡಿದ್ರೆ ತುಂಬ ಒಳ್ಳೇದಂತೆ. ನೋಡಿ ನೋಡಿ ಫ್ರೆಂಡ್ಸ್, ಇಲ್ಲಿ ಅದೇ ಪುಣ್ಣಿವನ್ನಾಯರ್ ಅಂತ ದೇವಸ್ಥಾನದ ಹಿಂದೆ ಒಂದು ಆಲದ ಮರ ಥರ ಇದೆ ಮರ. ಅಲ್ಲಿ ತೊಟ್ಲುಗಳು ಕಟ್ಟಿದ್ದಾರೆ ನೋಡಿ, ಮಕ್ಕಳಾಗದೇ ಇರೋರ್ಗೆ ಮಕ್ಕಳಾಗತ್ತೆ ಅಂತ. ಇಲ್ಲಿ ಯಾರಾದರೂ ಮಕ್ಕಳಾಗದೇ ಇರೋರು ಇದ್ದರೆ ಇಲ್ಲಿಗೆ ಬಂದು ಹರಕೆ ಮಾಡಿಕೊಂಡ್ರೆ ಮಕ್ಕಳಾಗ್ತಾರಂತೆ ಫ್ರೆಂಡ್ಸ್. ತೊಟ್ಲು ಕಟ್ಟಿ ದೊಡ್ಡ ಗೋಪುರ ದೇವಸ್ಥಾನ ಅಂತಂದರೆ ಅದೇ ಫ್ರೆಂಡ್ಸ್. ನೋಡಿ, ತುಂಬ ಜೋರಾಗಿ ಉತ್ಸವದ ಥರ ನಡೀತಾ ಇದೆ ಅಲ್ಲಿ. ಉತ್ಸವ ನಡೆದಾಗ ನಡೀತಾ ಐತೆ ಫ್ರೆಂಡ್ಸ್. ನೋಡಿ, ತುಂಬ ಚೆನ್ನಾಗಿ ನಡೆಯುತ್ತೆ ಪೂಜೆ. ಡೋಲು ಕುಣಿತ ಸೌಂಡೆಲ್ಲ ಕೇಳಿಸುತ್ತೆ ಫ್ರೆಂಡ್ಸ್. ಲೇಡೀಸ್ ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಬಾರಿಸ್ತಾರ. ನಮ್ಮ ವಾಯ್ಸ್ ಕೇಳಿಸ್ತಾ ಇಲ್ಲ ಅನ್ಸುತ್ತೆ ಫ್ರೆಂಡ್ಸ್. ದೇವ್ರಿಗೆ ನಮಸ್ಕಾರ ಮಾಡ್ತಾ ಇರೋದು ಫ್ರೆಂಡ್ಸ್ ಎಲ್ಲರೂ ಸೇರಿ ಆ ರೀತಿ ಮ್ಯೂಸಿಕ್ ಅನ್ನ ಮಾಡ್ಕೊಂಡು ದೇವ್ರಿಗೆಲ್ಲರೂ ಕೈ ಮುಗಿತಾ ಇರೋದು. ಮಕರ ಸಂಕ್ರಾಂತಿಗೆ ಬರ್ಬೇಕು ಫ್ರೆಂಡ್ಸ್, ಬಂದ್ರೆ ತುಂಬಾ ಗ್ರ್ಯಾಂಡ್ ಆಗಿದೆ ಇಲ್ಲಿ ಪೂಜೆ, ತುಂಬಾನೇ ಚೆನ್ನಾಗಿ ನಡೆಯುತ್ತೆ. ಎಲ್ಲರೂ ಬನ್ನಿ. ಇಲ್ಲಿ ಅಂಗಡಿಗಳು ತುಂಬಾನೇ ಇದಾವೆ. ಇಲ್ಲಿ ದೇವಸ್ಥಾನಗಳ ಹತ್ರ ಏನ್ ಬೇಕಾದ್ರೂ ಸಿಗುತ್ತೆ ಫ್ರೆಂಡ್ಸ್. ನೋಡಿ, ಎಲ್ಲ ಅಂಗಡಿಗಳಲ್ಲೂ ಹೂವಿನ ಹಾರಗಳು, ಪ್ಲಾಸ್ಟಿಕ್ನವು ಎಲ್ಲ ಐಟಮ್ಸು ಸಿಗುತ್ತೆ. ಇದು ಆಚೆಗೆ ಬರುವಾಗ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ದೇವ್ರನ್ನ ಮೆರವಣಿಗೆ ತೆಗೀತಾ ಇದ್ದಾರೆ ಇಲ್ಲಿ ದೇವಸ್ಥಾನದ ಒಳಗಡೆನೆ. ಎಷ್ಟು ಜನ ಎತ್ಕೊಂಡಿದ್ದಾರೆ ನೋಡಿ. ನೋಡಿ ಫ್ರೆಂಡ್ಸ್, ಏನ್ ಮ್ಯೂಸಿಕ್ ಅಲ್ಲಿ ದೇವ್ರನ್ನ ಆಡಿಸ್ತಾ ಇರೋದು, ಮ್ಯೂಸಿಕ್ ಹೊಡಿತಾ ದೇವ್ರನ್ನ ಆಡಿಸ್ತಾ ಇದ್ದಾರೆ. ಎಷ್ಟು ಜನ ಎತ್ಕೊಂಡಿರ್ತಾರೆ. ನಾವು ಕೂಡ ಯಾರಾದ್ರೂ ಗಂಡಸರಿದ್ರೆ ಎತ್ಕೋಬಹುದು.
ನೋಡಕ್ಕೆ ಎರಡು ಕಣ್ಣು ಸಾಲದು ಅನಿಸುತ್ತೆ ಫ್ರೆಂಡ್ಸ್. ಇಷ್ಟು ಸಂತೋಷ ಎಲ್ಲೂ ಸಿಗಲ್ಲ. ದೇವಲೋಕ ಇಲ್ಲೇ ಇದ್ದಾಗೆ ಇದೆ ಫ್ರೆಂಡ್ಸ್. ಇದೆಲ್ಲ ನೋಡ್ತಾ ಇದ್ರೆ ತುಂಬಾನೇ ಸಂತೋಷ ಆಗುತ್ತೆ. ನನಗಂತೂ ತುಂಬಾನೇ ಹ್ಯಾಪಿ ಆಯ್ತು ಅಂತಂದ್ರೆ ಅಷ್ಟು ಹ್ಯಾಪಿ ಆಯ್ತು ಫ್ರೆಂಡ್ಸ್. ಜನವೋ ಜನಸಾಗರ ಫ್ರೆಂಡ್ಸ್. ಇಲ್ಲೂ ಕೂಡ ಮಕರ ಸಂಕ್ರಾಂತಿಗೆ ಇವತ್ತು ಒಂದು ದಿನ ಮುಂಚೆ ಫ್ರೆಂಡ್ಸ್ ನಾವು ಬಂದಿರೋದು. ತುಂಬ ತುಂಬ ಹ್ಯಾಪಿ ಅಂದರೆ ಹ್ಯಾಪಿ. ಮಕರ ಸಂಕ್ರಾಂತಿಗೆ ಬರ್ಬೇಕು ಬಂದರೆ ಇಲ್ಲಿ. ಚೆನ್ನೈಯಲ್ಲಿ ದೇವಸ್ಥಾನ ಇಷ್ಟು ಸಂತೋಷವಾಗಿರುತ್ತೆ ಅಂತ ನಾನು ಅಂದ್ಕೊಂಡಿಲ್ಲ ಫ್ರೆಂಡ್ಸ್.
ಸ್ಲಿಪ್ಪುದಿ.
ಚೆನ್ನೈಯಲ್ಲಿ ಒಂದು ರೆಸ್ಟೋರೆಂಟಿಗೆ ಬಂದಿದ್ದೀವಿ ಬೆಳಗ್ಗೆ ಟಿಫನ್ಗೆ. ದೇವಸ್ಥಾನ ನೋಡಿಕೊಂಡು, ದೇವಸ್ಥಾನ ನೋಡಿದ್ದಾದ್ಮೇಲೆ ಬಂದು ಕೂತ್ಕೊಂಡಿದ್ದೀವಿ ಫ್ರೆಂಡ್ಸ್. ಗೋಬಿ ಫ್ರೈಡ್ ರೈಸನ್ನು ಆರ್ಡರ್ ಮಾಡಿದ್ದೀವಿ. ಎಲ್ಲ ನೀಟ್ನೆಸ್ ಎಲ್ಲ ಚೆನ್ನಾಗಿದೆ ಫ್ರೆಂಡ್ಸ್ ರೆಸ್ಟೋರೆಂಟಲ್ಲಿ. ನೋಡಿ, ವಾಟರ್ ಬಾಟ್ಲನ್ನು ತಗೊಂಡು ಮೊದಲು ಈ ರೀತಿ ತಟ್ಟೆ ಕೊಡ್ತಾರೆ, ಅನಂತರ ಅವರು ತಿಂಡಿ ತಗೊಂಬರೋದು. ನೋಡಿ, ಗೋಬಿ ಫ್ರೈಡ್ ರೈಸ್ ತಂದು ಕೊಟ್ಟಿದ್ದಾರೆ. ಇದು ಒಂದು ಬಟ್ಲು ಬಂದು 240 ರೂಪಾಯಿ ಫ್ರೆಂಡ್ಸ್. ಇದು ಗೋಬಿ ಫ್ರೈಡ್ ರೈಸು ಒಂದು ಎರಡು ತಗೊಂಡು, ನಾನೊಂದು ನಮ್ಮ ಮಗ ಒಂದು. ಅದರ ಜೊತೆಗೆ ನೋಡಿ ಈ ರೀತಿ ಸಾಸನ್ನು ಕೊಡ್ತಾರೆ ಹಾಕೊಂಡು ತಿನ್ನೋಕ್ಕೆ. ಅಲ್ಲಿ ಹೇಗಿದೆ ಅಂತ ನೋಡೋಣ friends taste. Gobi fried rice wow, ಚೆನ್ನಾಗಿದೆ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ಚೆನ್ನಾಗಿ ಮಾಡಿದ್ದಾರೆ ಗೋಬಿ ಫ್ರೈಡ್ ರೈಸನ್ನು. ನೋಡಿ, ಗೋಬಿ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಫ್ರೆಂಡ್ಸ್, ಆಟೋದಲ್ಲಿ ಎಂಟ್ರಿನಲ್ಲಿ ಅಲ್ಲಿ ಎಂಟ್ರೆನ್ಸಲ್ಲಿ ಬೀಚ್ ಹತ್ರ ಬಿಟ್ಬಿಡ್ತಾರೆ. ಅಲ್ಲಿಂದ 3 ಕಿಲೋಮೀಟರ್ಸ್ ನಡ್ಕೊಂಡು ಹೋಗ್ಬೇಕಾಗುತ್ತೆ ಫ್ರೆಂಡ್ಸ್. ನೋಡಿ, ಅಲ್ಲಿಂದ ಇದೆಲ್ಲ ಕೂಡ ಮರೀನಾ ಬೀಚೇನೆ. ಇನ್ನು 3 ಕಿಲೋಮೀಟರ್ಸ್ ನಡಿಬೇಕು ಫ್ರೆಂಡ್ಸ್ ನಾವು ಒಳಗಡೆಗೆ. ಮರೀನಾ ಬೀಚ್ ಮುಂದೆ ನೋಡಿ ಎಲ್ಲ ಫಿಶ್ ಅಂಗಡಿಗಳು ನೋಡಿ ಫ್ರೆಂಡ್ಸ್. ತುಂಬಾ ಎಲ್ಲ ಫಿಶ್ ಅಂಗಡಿಗಳೇ ಮಾರೋದು, ಕೂಲ್ ಡ್ರಿಂಕ್ಸು, ಫಿಶ್ ಅಂಗಡಿಗಳು ನೋಡಿ. ಪಾರಿವಾಳಗಳಂತೂ ತುಂಬಾ ಇದಾವೆ ಫ್ರೆಂಡ್ಸ್. ಅಲ್ಲಿ ಗುಂಪು ಗುಂಪಾಗಿ ಕೂತಿರೋದು ನೋಡಿ, ಎಲ್ಲನೂ ಅಂಗಡಿಗಳೇ ನೋಡಿ ಫ್ರೆಂಡ್ಸ್. ಅಲ್ಲಿಂದ ಬಂದು ಹಿಂಗೆ ನೋಡಿ ಅಲ್ಲಿ ಕಟ್ಟಾಗುತ್ತೆ, ಮತ್ತೆ ಹಿಂಗೆ ಬಂದು ನೋಡಿ ಇದು ಸಣ್ಣ ರೋಡ್ ಮಾಡಿದ್ದಾರೆ. ಈ ರೋಡಲ್ಲಿ ಹೋದರೆ ಹತ್ರ ಆಗುತ್ತೆ ಬೀಚು. ನಾವು ನಡ್ಕೊಂಡೇ ಬಂದಿದ್ದೀವಿ ಫ್ರೆಂಡ್ಸ್. ನಡ್ಕೊಂಡು ಬಂದ್ರೇ ಒಂಥರ ಖುಷಿ ಸಿಗುತ್ತೆ. ಆಟೋ ಮಾತ್ರ ಎಂಟ್ರೆನ್ಸಲ್ಲೇ ಬಿಟ್ಬಿಟ್ರು, ಒಳಗಡೆ ಬರಲಿಲ್ಲ. ಕೆಲವೊಂದು ಬಂದಿದ್ದಾವೆ, ಯಾರೋ ನಮ್ಗೆ ಮೋಸ ಮಾಡ್ದ ಆಟೋ ಅವನು ಬರಲಿಲ್ಲ, ಅಲ್ಲೇ ಬಿಟ್ಟ. ನಮಗೆ ಗೊತ್ತಿರಲಿಲ್ಲ ಚೆನ್ನೈ ಹೆಂಗೆ ಅಂತ.
ನೋಡಿ ಫ್ರೆಂಡ್ಸ್, ಲೈಟ್ ಹೌಸು ಅಲ್ಲಿ ಕಾಣಿಸ್ತಾ ಇದೆ, ಅದೇ ಲೈಟ್ ಹೌಸು. ನಾವು ಈ ರೋಡಲ್ಲಿ ಮರೀನಾ ಬೀಚ್ಗೆ ಹೋಗ್ತಾ ಇದ್ದೀವಿ. ಆ ಕಡೆ ರೈಟ್ ಸೈಡ್ಗೆ ಹೋದರೆ ಅದು ಲೈಟ್ ಹೌಸು, ಆ ಕಡೆಯಿಂದ ಬರಬೇಕು. ನೋಡಿ, ಬರೀ ಮರಳು, ಮರಳಲ್ಲಿ ನಡೆಯೋಕ್ಕಾಗಲ್ಲ, ಅದಕ್ಕೆ ನಾವು ಈ ರೋಡಲ್ಲಿ ಹೋಗ್ತಾ ಇದ್ದೀವಿ. Chennai Marina beach entry friends, ಬಂದು look at see friends. Chennai Marina beach, my dear friends, all of you look at see Marina beach. ನೋಡಿ ಫ್ರೆಂಡ್ಸ್, ನಮ್ಮ ಮಗ ಹೋಗ್ತಾ ಇದ್ದಾನೆ. ತುಂಬಾನೇ ಅಲೆಗಳು ಜೋರಾಗಿ ಬರ್ತಾ ಇದೆ ಫ್ರೆಂಡ್ಸ್. ತುಂಬ ತುಂಬ ದೊಡ್ಡ ದೊಡ್ಡ ಅಲೆಗಳು ಬರ್ತಾ ಇದೆ, ಭಯ ಆಗುತ್ತೆ ನೋಡಿ. ಎಲ್ಲರೂ ಓಡ್ ಬರ್ತಾರೆ ಅಲೆಗಳು ನೋಡಿ. ನೋಡಿ ಎಲ್ಲಿ ತನಕ ಬಂದ್ಬಿಡುತ್ತೆ ಫ್ರೆಂಡ್ಸ್, ಒಂದೊಂದ್ಸಲ ಇಲ್ಲಿ ತನಕ ಬಂದ್ಬಿಡುತ್ತೆ, ನಾವಿರೋ ತನಕ. ಈಗ ನೋಡಿ ಫ್ರೆಂಡ್ಸ್ ಹೆಂಗ್ ಬಂದ್ಬಿಡುತ್ತೆ ಅಲೆಗಳು, ತುಂಬಾನೇ ಜೋರಿದೆ, ಭಯ ಆಗುತ್ತೆ. ಮರೀನಾ ಬೀಚು ತುಂಬಾನೇ ತುಂಬಾನೇ ಇದೆ ಫ್ರೆಂಡ್ಸ್. ಫ್ರೆಂಡ್ಸ್, ಅಲೆಗಳು ಕೊಚ್ಕೊಂಡೇ ಹೋಗೋ ಥರ ಬರ್ತಾ ಇದೆ ಫ್ರೆಂಡ್ಸ್. ನಾವು ಆಚೆಗೆ ಓಡ್ ಬಂದು, ಅಯ್ಯೋ ತುಂಬಾನೇ ತುಂಬಾನೇ ಅಲೆಗಳು ಫ್ರೆಂಡ್ಸ್. ನೋಡಿ ನೋಡಿ ನೋಡಿ, ಅಮ್ಮ ನೋಡಿ ಫ್ರೆಂಡ್ಸ್, ಇಲ್ಲಿ ತನಕ ಬರುತ್ತೆ ನೋಡಿ. ಇಲ್ಲಿದ್ದೀನಿ ನಾನು, ಅಷ್ಟು ದೂರ ಬರುತ್ತೆ ನೋಡಿ ಫ್ರೆಂಡ್ಸ್. ಎಲ್ಲ ಜನ ಹಾಡ್ತಾ ಇದ್ದಾರೆ. ಏನಂದ್ರೆ ಭಯ ಫ್ರೆಂಡ್ಸ್, ತುಂಬಾ ಬಂದ್ಬಿಡುತ್ತೆ, ಸಖತ್ತು ಭಯ. ನೋಡಿ ಕುದುರೆಗಳು ಇಲ್ಲೇ ಇದೆ, ಸವಾರಿ ಮಾಡ್ಬೋದು ಯಾರಾದ್ರೂ ಮಾಡೋರಿದ್ರೆ. ವಾ, ಒಂದು ನೀರು ನೀರು ನೋಡಿ ನೋಡಿ ನೋಡಿ, ನನ್ನನ್ನೇ ತಲ್ಕೊಂಡು ಹೋಗ್ತಾ ಇದೆ. ನಮ್ಮ ಮಗನ್ ದೂರ ಬಾ ಅಂತ ಹೇಳ್ತಾ ಇದ್ದೀನಿ, ಅದಕ್ಕೆ ಆಸೆ ಬರ್ತಾವನೆ, ಒಂದ್ ಸ್ವಲ್ಪ ದೂರ ಬಂದ್ಬಿಟ್ಟ. ನೋಡಿ ಯಾರೋ ಒಬ್ರು ಮಗುಗೆ ಸ್ನಾನ ಮಾಡಿಸ್ತಾ ಇದ್ದಾರೆ. ತುಂಬಾನೇ ಅಲೆಗಳು ಬರ್ತಾ ಇದೆ ಫ್ರೆಂಡ್ಸ್, ಹೇಳಕ್ಕೆ ಆಗಲ್ಲ. ತುಂಬಾನೇ ಜೋರಿದೆ ಮರೀನಾ ಬೀಚ್. ಆಕಾಶನೂ ಒಂದೇ ನೋಡಿ, ಸಮುದ್ರನೂ ಒಂದೇ ಅಂತ ಅನ್ಸುತ್ತೆ, ಆ ರೀತಿ ಇದೆ. ಆಕಾಶ ಸಮುದ್ರ ಎರಡೂ ಒಂದೇ ಫ್ರೆಂಡ್ಸ್, ಅಷ್ಟು ಆಳ ಇದೆ ಅನ್ಸುತ್ತೆ. ನೋಡಿ ಎಲ್ಲಿಂದ ಎಲ್ಲಿಗಿದೆ, ಉದ್ದಕ್ಕೂ ಇದೆ ಫ್ರೆಂಡ್ಸ್, ತುಂಬಾನೇ ಇದೆ. ನೋಡಿ ಎಷ್ಟು ದೊಡ್ಡ ಅಲೆಗಳು ಬರ್ತಾ ಇದೆ ಅಂತಂದ್ರೆ ಅಷ್ಟು ದೊಡ್ಡ ಅಲೆಗಳು ಬರ್ತಾ ಇದೆ ಫ್ರೆಂಡ್ಸ್. ಇದು ಮರೀನಾ ಬೀಚ್ ಫ್ರೆಂಡ್ಸ್.